ನಮಸ್ತೆ ಕರ್ನಾಟಕ. ಇಲ್ಲಿ ಒಬ್ಬ ಕಿರಿಕೀರ್ತಿ ಅನ್ನೋ ವ್ಯಕ್ತಿ ಅಜಿತ್ ಹನುಮಂತಕ್ಕ ಕೂರಿಸ್ಕೊಂಡು ನಮ್ಗೆ ಮೀಡಿಯಾನ ನೋಡೋಕ್ಕೆ ಇಷ್ಟ ಆಯ್ತೇ ಇಲ್ಲ. ಯಾಕಂತಂದರೆ ಇವ್ನು ಯಾವನು ಬಂದ್ಬಿಟ್ಟಿದೆ ಎಸ್ ಐ ಟಿ ತನಿಖೆ ಮಾಡ್ತೈತಿ, ಧರ್ಮಸ್ಥಳದಲ್ಲಿ ಹೋಗಿ ಒಂದು ತಂಡ ರಚನೆ ಮಾಡ್ಕೊಂಡು ಏನೋ ಸಿಕ್ಕಿದೆ, ಹೆಣನೋ ಬುಲ್ಡಚರು ಏನೋ ಸಿಕ್ಕಿದೆ, ಅದನ್ನು ತಗೊಂಡು ಬಂದು ಆ ಒಂದು ಕಾನೂನು ಪ್ರಕಾರ ಅದೇನೋ ವಿಧಿ ವಿಜ್ಞಾನ ಮಾಡ್ತಾರೆ, ಒಪ್ಕೊಳ್ಳೋಣ. ಅದು ಬಿಟ್ಬಿಟ್ಟು ಇವನು ಯಾವ ನಿಮ್ಮ ಧರ್ಮಾಧಿಕಾರಿಗಳ ಮೇಲೆ ರೇಗಬೇಡಿ, ಇನ್ಯಾರ ಮೇಲೆ ರೇಗಬೇಡಿ ಅನ್ನೋಕ್ಕೂ ಇನ್ಯಾವನು ಸುವರ್? ಏ ನೀನು ನಿಜವಾಗ್ಲೂ ಒಬ್ಬ ಹಿಂದೂ ಆಗಿದ್ದರೆ ಏನೋ ಸಿಗಲಿ ಅಣಕಪ್ಪ, ಆ ಹುಡುಗಿಗೊಂದು ನ್ಯಾಯ ಸಿಗಲಿ, ಸತ್ಯದ ಕಡೆ ಇರೋಣ ಅಂತ ಮಾತಾಡ್ಬೋದಾಯ್ತು ನೀನು. ನೀನು ಅದು ಬಿಟ್ಬಿಟ್ಟು ಬೇವರ್ಸಿ ಥರ ಅಲ್ಲಿ ಕೂತ್ಕೊಂಡದೆ, ನಾ ಅವ್ರ ಮೇಲೆ ಒಬೇಡಿ ಇವ್ರ ಮೇಲೆ ಒಬೇಡಿ ಅಂದ್ರೆ ನೀನು ಧರ್ಮಸ್ಥಳದಲ್ಲಿ ಹೋಗಿ ಬಂದೇ ಮಾಡ್ತಾ ಇದ್ದ, ಅಲ್ಲಿಗೆ ನೀನು ಇದ್ಯಾ ಅಂತ ಸ್ಯಾಮಿಲು ನನ್ನ ಮಗನೇ ಲವ್, ನನ್ನ ಎದುರಿಗೆ ನೀನೇನಾರು ಸಿಕ್ಬಿಟ್ರೆ ನಿನ್ನ ಅಡ್ಡಾಡಕ್ಕೆ ಕುಯ್ದು ಹಾಕ್ಬಿಡ್ತೀನಿ, ಅಷ್ಟು ನನಗೂ ಕೋಪ ಬಂದಿದೆ. ಕಿರಿಕೀರ್ತಿ ಅಂತ ಹೆಸರು ಇಟ್ಕೊಂಡು ಬರೀ ಕಿರಿಕೆ ಮಾಡ್ತೀಯಲ್ಲೋ ಅಜಿತ್ ಹನುಮಂತಕ್ಕನ್ಗೆ ಜ್ಞಾನ ಬೇಡವಾ? ನೀನೊಬ್ಬ ಹಿಂದೂ ಆಗ್ಬಿಟ್ಟು ನ್ಯಾಯ ರೀತಿ ಮಾತಾಡ್ರಿ ಕೂತ್ಕೊಂಡು, ಹೌದಪ್ಪ ಏನೋ ಒಂದು ತನಿಖೆ ನಡೀತಾ ಇದೆ, ಅದು ಸತ್ಯದ ಕಡೆ ಮಾತಾಡೋಣ, ಯಾರ್ದಾರಾಗಿರಲಿ, ಯಾವ ದೊಡ್ಡ ಅಧಿಕಾರಿ ಆಗಿರ್ಬೋದು, ಯಾವುದೇ ಒಬ್ಬ ರಾಜಕೀಯ ವ್ಯಕ್ತಿ ಆಗಿರ್ಬೋದು, ಯಾವನೋ ಒಬ್ಬ ಪ್ರಬಲ ವ್ಯಕ್ತಿ ಯಾರ್ಯಾರಾಗ್ಲಿ ರೀ, ನಮಗೆ ಗೊತ್ತಾ ಎಸ್ ಐ ಟಿ ತಂಡ ಅಂತ ಹೋಗಿದೆ, ಯಾರಂತವ್ರು ಹೆಸರು ನಿಮ್ಮ ಮುಂದೆ ಹೇಳ್ಬೋದೇನೋ. ಆದರೆ ಎಸ್ ಐ ಟಿ ತಂಡ ಆಗಿರ್ಬೋದು, ಎನ್ ಆರ್ ಆಗಿರ್ಬೋದು, ಲಾಸ್ಟ್ಗೆ ಮಿಲ್ಟ್ರಿ ಬರ್ಬೋದು, ಯಾರಿಗೆ ತಾಯಿ ಹೃದಯ ಇರ್ತದೋ ಅವರು ಕರುಣೆಯಿಂದ ಆ ಹೆಣ್ಮಗ್ಳಿಗೆ ನ್ಯಾಯ ಕೊಡ್ಸೋಕೆ ಸಾಧ್ಯ. ಇಲ್ಲಿ ಕಿರಿಕೀರ್ತಿ, ಅಜಿತ್ ಹನುಮಂತಕ್ಕ ಇಂಥ ಅಂಡರ್ ಬೇವರ್ಸಿಗಳೆಲ್ಲ ಯಾರು ನ್ಯಾಯ ಕೊಡ್ಸಲ್ಲ. ನ್ಯಾಯ ಕೊಡ್ಸೋರು ಇದ್ರು ಅಲ್ಲಿ ತಾಯಿ ಹೃದಯ ಆಗಿ ಯಾರು ಅಲ್ಲಿ ಆ ಹೆಣ್ಮಗಳ ಹೆಣನ ಸಿಕ್ಕಿ ಇದು ಗಂಡು ಇದು ಹೆಣ್ಣು ಅತ್ಯಾಚಾರ ಆಗಿದ್ದದು ಅಥವಾ ಇನ್ನೇನಾಗಿದ್ದದು ಅಂತ ತನ್ನ ಒಂದು ಮನಸ್ಸಿಂದ ಒಳ್ಳೆಯದು ಹೇಳ್ತಾರಲ್ಲ ನೋಡಿ, ಆವಾಗ ಅಲ್ಲಿರೋ ಹೆಣ್ಣು ಮಕ್ಕಳಿಗೆ ಆಗಿರ್ಬೋದು, ಅಲ್ಲಿರೋ ಬುರುಡೆಗಳಿಗಾಗಲಿ, ಅಲ್ಲಿರೋ ಅನ್ಯಾಯವಾಗಿ ಸತ್ತಿರೋಂಥ ಅನಾಥ ಶವಗಳಿಗೆ ಒಂದು ಉತ್ತರ ಸಿಗುತ್ತೆ. ಸ್ವಾಮಿ, ನಿಮಗೇನು ತಂಡೆ ಮಾಡ್ತಿದ್ದಾರೆ ಸರ್, ಅದರಲ್ಲಿ ನ್ಯಾಯ ಸಿಗಲಿ ಅಂತೇಳಿ ನಾನು ಈ ಮೂಲಕ ಕೇಳ್ಕೊತೀನಿ. ಕಿರಿಕೀರ್ತಿಯನ್ನಪ್ಪ ಒಬ್ಬ ವ್ಯಕ್ತಿ ಕೂತ್ಕೊಂಡು ಈ ಥರ ಕಿರಿಕ್ ಮಾತಾಡಬಾರ್ದು. ನನ್ನ ಮಗನೇ ನಿಂಗೆ ಒಳ್ಳೇದಾಗಲ್ಲ, ನಿನ್ನ ಮನೇಲಿ ಹೆಂಡ್ತಿ ಮಕ್ಕಳೆಲ್ಲ ಇದ್ದಾರೆ, ನೆನೆಸ್ಕೊಂಡು ಮಾತಾಡೋ ಸುವರ್ಕೆ ಬಚ್ಚೆ ಅಂತೇಳಿ ಈ ಮೂಲಕ ನಾನು ತಿಳಿಸಿ ಮಾತನ್ನ ಮುಗಿಸ್ತಾ ಇದ್ದೀನಿ. ಜೈ ಕರ್ನಾಟಕ.